ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಎಲ್ಲರಿಗೂ ನನ್ನ ನಮಸ್ಕಾರ. 6ನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಸಿರಿಗನ್ನಡ ಪಠ್ಯಪುಸ್ತಕ. ಮಕ್ಕಳೇ, ನಿಮಗೆಲ್ಲರಿಗೂ ಕನ್ನಡದ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನೀವು ನಿಮ್ಮ ಸಿರಿಗನ್ನಡ ಪುಸ್ತಕವನ್ನ ಹಾಗೂ ನೋಟ್ ಪುಸ್ತಕವನ್ನ, ಪೆನ್ನನ್ನ ಇಟ್ಟುಕೊಂಡು ತರಗತಿಯ ಸೂಚನೆಗಳನ್ನ ಪಾಲಿಸುತ್ತಾ ಚಟುವಟಿಕೆಗಳಲ್ಲಿ ನೀವು ಪಾಲ್ಗೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಹಾಗಾದ್ರೆ ಇವತ್ತಿನ ಮೊದಲನೇ ಚಟುವಟಿಕೆ ಯಾವುದು ಅಂತ ಹೇಳಿ ನೋಡೋಣವೇ? ಗಾದೆಗಳನ್ನ ಪೂರ್ಣಗೊಳಿಸಿ. ನೀವು ಹಲವಾರು ಗಾದೆ ಮಾತುಗಳನ್ನ ಕೇಳಿದ್ದೀರಾ ಅಲ್ವೇ? ಇಲ್ಲಿ ಗಾದೆ ಮಾತುಗಳಿವೆ, ಇವುಗಳನ್ನ ಪೂರ್ಣಗೊಳಿಸೋಣವೇ? ಬೆಳೆಯುವ ಸಿರಿ ಏನು ಹೇಳಿ ಮಕ್ಳೇ? ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ, ಮೊಳಕೆಯಲ್ಲಿ ನೋಡು. ಒಗ್ಗಟ್ಟಿನಲ್ಲಿ ಹೇಳಿ ಮಕ್ಳೇ, ಬಲವಿದೆ. ಆರೋಗ್ಯವೇ ಭಾಗ್ಯ. ಅತಿ ಆಸೆ ಗತಿಗೇಡು. ಸರಿಯಾಗಿದೆ ನಿಮ್ಮ ಉತ್ತರ ಮಕ್ಕಳೇ. ಹಾಗಾದ್ರೆ ಇವತ್ತಿನ ಗಾದೆ ಮಾತು ಯಾವುದು? ನೀವು ಕಪ್ಪು ಹಲಗೆಯಲ್ಲಿ ಹಲವಾರು ಗಾದೆ ಮಾತುಗಳನ್ನ ತರಗತಿಯ ಕೋಣೆಯಲ್ಲಿ ಬರೀತಿದ್ರಿ ಅಲ್ವಾ? ಹಾಗಾದ್ರೆ ಇವತ್ತಿನ ಗಾದೆ ಮಾತು ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಏನು ಮಕ್ಕಳೇ ಈ ಮಾತಿನ ಅರ್ಥ? ನೋಡಿ, ಯಾವುದೇ ಸಮಸ್ಯೆ ಬಂದಾಗಲೂ ಬುದ್ಧಿವಂತಿಕೆಯಿಂದ ಸಂದರ್ಭೋಚಿತವಾಗಿ ಯೋಚಿಸಿ ಪರಿಹಾರವನ್ನ ನಾವು ಕಂಡ್ಕೊಂಡ್ರೆ ಎಂತಹ ಕಠಿಣ ಸಮಸ್ಯೆಯನ್ನು ಕೂಡ ಸುಲಭವಾಗಿ ಎದುರಿಸಬಹುದು, ಹಾಗೆ ಸುಲಭವಾಗಿ ನಾವು ಅಪಾಯದಿಂದ ಪಾರಾಗಬಹುದು. ಮಕ್ಕಳೇ, ಈ ಒಂದು ಗಾದೆ ಮಾತಿನ ಅಡಿಯಲ್ಲಿ ನಾನು ನಿಮ್ಗೆ ಇವತ್ತು ಒಂದು ಪಂಚತಂತ್ರದ ಸುಂದರವಾದ ಕಥೆಯನ್ನ ಹೇಳ್ತಾ ಇದ್ದೀನಿ. ನಿಮ್ಗೆಲ್ಲಾರ್ಗೂ ಕತೆ ಕೇಳಕ್ಕೆ ಇಷ್ಟ ಅಲ್ವಾ ಮಕ್ಳೇ? ಬನ್ನಿ ಮಕ್ಳೇ, ಹಾಗಾದ್ರೆ ಇವತ್ತಿನ ಕತೆ ಯಾವುದು ಅಂತ ಹೇಳಿ ನೋಡೋಣ. ಮಂಗ ಮತ್ತು ಮೊಸಳೆಯ ಕತೆ. ಒಂದು ಸುಂದರವಾದ ನದಿ ದಡ ಇತ್ತು. ಆ ನದಿ ದಡದಲ್ಲಿ ಒಂದು ನೇಳೆ ಮರ ಇತ್ತು. ಆ ನೇಳೆ ಮರದಲ್ಲಿ ಒಂದು ಮಂಗ ವಾಸವಾಗಿತ್ತು, ನದಿಯಲ್ಲಿ ಮೊಸಳೆ ವಾಸವಾಗಿತ್ತು. ಮಂಗ ಮತ್ತೆ ಮೊಸಳೆ ಇಬ್ರು ಕೂಡ ಉತ್ತಮವಾದಂತಹ ಸ್ನೇಹಿತರು. ಮರದಲ್ಲಿರೋ ರುಚಿಯಾದ ಹಣ್ಣುಗಳನ್ನ ಮಂಗ ತಾನೂ ತಿಂದು ಮೊಸಳೆಗೂ ಕೊಡ್ತಿತ್ತು. ಈ ಮೊಸಳೆ ಆ ಹಣ್ಣುಗಳನ್ನ ಅದರ ಹೆಂಡತಿಗೂ ಕೂಡ ತಗೊಂಡು ಹೋಗಿ ಕೊಡ್ತಿತ್ತು. ಇಬ್ರು ಕೂಡ ಒಳ್ಳೆ ಸ್ನೇಹಿತರಲ್ವೇ ಅವರಿಬ್ರು. ಮಂಗ ಮತ್ತು ಮೊಸಳೆ ಇಬ್ರು ಕೂಡ ಜಲಕ್ರೀಡೆಯನ್ನ ಆಡ್ತಿದ್ವು. ನೋಡಿ ಮಕ್ಳೇ, ದಪ್ಪ ಅಕ್ಷರದಲ್ಲಿ ಬರುವಂತಹ ಪದಗಳನ್ನ ನೀವು ಗಮನಿಸ್ತಾ ಹೋಗ್ಬೇಕು. ಮೊಸಳೆ ಮಂಗನನ್ನ ತನ್ನ ಬೆನ್ನ ಮೇಲೆ ಕೂರಿಸ್ಕೊಂಡು ದಬದಬ ಅಂತ ಈಜಾಡ್ತಾ ನದಿ ಸವಾರಿ ಮಾಡ್ತಿತ್ತು. ಅವರಿಬ್ರು ಕೂಡ ಜಲಕ್ರೀಡೆಯನ್ನ ಆಡ್ತಿದ್ವು.
ಇಬ್ರು ಕೂಡ ಹೊಟ್ಟೆ ಹುಣ್ಣಾಗುವಷ್ಟು ನಗ್ತಿದ್ವು, ಅಂದ್ರೆ ಜಾಸ್ತಿ ನಗ್ತಿದ್ವು. ಹಾಗೆ ಇಬ್ರು ಖುಷಿ ಖುಷಿಯಾಗಿ ಇರ್ತಿದ್ವು. ಇವ್ರು ಎಷ್ಟು ಒಳ್ಳೆ ಸ್ನೇಹಿತರಪ್ಪ ಅಂತ ಊರಿಗೆ ಊರೇ ನಾಚ್ಕೋಬೇಕು, ಆ ತರಹ ಬದುಕ್ತಾ ಇದ್ವು. ಇಂತಹ ಸಂದರ್ಭದಲ್ಲಿ ಮೊಸಳೆಯ ಹೆಂಡತಿ ಹೇಗೆ ಯೋಚನೆ ಮಾಡುತ್ತೆ ನೋಡಿ. ಇಷ್ಟು ರುಚಿಯಾದ ಹಣ್ಣುಗಳನ್ನ ದಿನಾ ತಿನ್ನುವಂತಹ ಆ ಮಂಗನ ಹೃದಯ ಎಷ್ಟು ರುಚಿ ಇರ್ಬೋದು ಅಲ್ವೇ? ನನಗೆ ಆ ಮಂಗನ ಹೃದಯನ ತಂದ್ಕೊಡಿ, ಅದನ್ನ ನಾನ್ ತಿಂದು ಕಣ್ತುಂಬ ನಿದ್ದೆ ಮಾಡ್ತೇನೆ ಅಂತೇಳಿ ಹೇಳ್ತು. ಆಗ ಮೊಸಳೆ ಕೇಳ್ಕೊಳ್ಳುತ್ತೆ, ಬೇಡ, ಅವನು ನನ್ನ ಸ್ನೇಹಿತ, ಅವನನ್ನ ನಾವು ಆ ರೀತಿ ಬಳಸ್ಕೊಳ್ಬಾರ್ದು ಅಂತ ಹೇಳಿ ಹೇಳುತ್ತೆ. ಆದ್ರೆ ಮೊಸಳೆ ಹೆಂಡತಿ ಹಠ ಹಿಡಿಯುತ್ತೆ, ನನಗೆ ಮಂಗನ ಹೃದಯ ಬೇಕೇ ಬೇಕು ಅಂತೇಳಿ. ಹೀಗೆ ದಿನನಿತ್ಯ ತರ ಮಂಗ ಮತ್ತೆ ಮೊಸಳೆ ನೀರಲ್ಲಿ ಆಡ್ತಾ ಇರುವಾಗ ಮೊಸಳೆ ತನ್ನ ದಿಕ್ಕನ್ನ ಬದಲಾಯಿಸ್ಕೊಂಡು ಮಂಗನನ್ನ ಕರ್ಕೊಂಡು ಹೋಗುತ್ತೆ. ಆಗ ಮಂಗ ಕೇಳುತ್ತೆ, ನನ್ನನ್ ಎಲ್ಲಿ ಕರ್ಕೊಂಡ್ ಹೋಗ್ತಾ ಇದೀಯಾ? ಮೊಸಳೆ ನಮ್ಮನೆ ಕರ್ಕೊಂಡ್ ಹೋಗ್ತಾ ಇದೀನಿ ಅಂತ ಹೇಳಿ ಹೇಳುತ್ತೆ. ಆಗ ಮಂಗ ಕೇಳ್ತು, ಯಾಕೆ? ನೋಡಿ, ಮೊಸಳೆ ಹೇಳುತ್ತೆ, ನನ್ನ ಹೆಂಡತಿಗೆ ನಿನ್ನ ಹೃದಯವನ್ನ ತಿನ್ಬೇಕಂತೆ, ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಎಲ್ಲರ ಮನೆ ದೋಸೆನೂ ತೂತೆ ಅಂತ ಹೇಳುತ್ತೆ. ಗಾಬರಿ ಆಗಿರ್ಬೇಕಲ್ವಾ ಮಂಗನ್ಗೆ? ಅದು ತನ್ನ ಬುದ್ಧಿವಂತಿಕೆಯನ್ನ, ವಿವೇಚನಾ ಶಕ್ತಿಯನ್ನ ಚುರುಕುಗೊಳಿಸ್ತು. ಮಂಗ ಧೃತಿಗೆಡ್ಲಿಲ್ಲ, ನೀರಿಗೆ ಹಾರ್ಲಿಲ್ಲ, ಬಾಯಿಗ್ ಬಂದ ಹಾಗೆ ಮೊಸಳೆಯನ್ನ ಬೈಲಿಲ್ಲ. ಅದು ಸಂದರ್ಭೋಚಿತವಾಗಿ ಉಪಾಯ ಮಾಡ್ತು. ಅದು ಹೇಳುತ್ತೆ ಮೊಸಳೆಗೆ, ನೀನ್ ಮೊದ್ಲೇ ಹೇಳ್ಬಾರ್ದೆ, ನಾವು ಕೋತಿಗಳು, ಮರದಲ್ಲೇ ನಮ್ ಹೃದಯನ ಬಿಟ್ಟು ಬಂದಿರ್ತೀವಿ, ನಾನು ನನ್ನ ಹೃದಯನ ನನ್ ಜೊತೆ ತಗೊಂಡ್ ಬಂದಿಲ್ಲ, ಬಾ ಹೋಗಿ ನದಿ ದಡಕ್ ಹೋಗಿ ಮರದಲ್ಲಿರೋ ನನ್ನ ಹೃದಯನ ತಗೊಂಡ್ ಬರೋಣ ಅಂತ ಹೇಳಿ ಹೇಳುತ್ತೆ. ಮೊಸಳೆ ಒಪ್ಕೊಂಡು ಅದನ್ನ ನದಿ ದಡಕ್ಕೆ ಕರ್ಕೊಂಡ್ ಹೋಯ್ತು. ನದಿ ದಡ ಸಮೀಪಿಸ್ತಾ ಇದ್ದ ಹಾಗೆ ಬುದ್ಧಿವಂತ ಮಂಗ ಮೊಸಳೆಯ ಬೆನ್ನಿಂದ ಚಂಗನೆ ಜಿಗಿದು ಮರವನ್ನ ಏರ್ತು. ಮರ ಏರಿದಂತಹ ಮಂಗ ಮೊಸಳೆಗೆ ಹೇಗ್ ಬೈತಾ ಇದೆ ನೋಡಿ, ಮಿತ್ರದ್ರೋಹಿ, ತಿಳಿಗೇಡಿ, ಹೃದಯನ ಯಾರಾದ್ರೂ ಹೊರಗಿಟ್ ಬದುಕೋಕ್ ಸಾಧ್ಯನಾ? ಹುಟ್ಟುಗುಣ ಸತ್ರು ಹೋಗಲ್ಲ, ಮೂರ್ಖ ಅಂತ ಹೇಳಿ ಬೈತು. ನೀನೆಂದು ನನಗೆ ಮುಖ ತೋರಿಸ್ಬೇಡ, ನೀನು ಬೇಡ, ನಿನ್ ಸಾವಾಸನೂ ಬೇಡ, ದೊಡ್ಡ ನಮಸ್ಕಾರ ಅಂತ ಹೇಳಿ ಹೇಳ್ತು. ಆಗ ಮೊಸಳೆಗೆ ತನ್ನ ತಪ್ಪಿನ ಅರಿವಾಯ್ತು. ಮೊಸಳೆ ಕಣ್ಣು ಕಣ್ಬಿಟ್ಟು ನೋಡ್ತಾ ನಿಂತ್ಕೊಂತು. ನೋಡಿ ಹೇಗೆ ಕಣ್ ಕಣ್ಬಿಟ್ಟು ನೋಡ್ತಾ ಇದೆ, ನಮ್ಮ ಸ್ನೇಹಕ್ಕೆ ನಾನೇ ಎಳ್ಳು ನೀರನ್ನ ಬಿಟ್ಕೊಂಡೆ ಅಂತ ಅಲ್ಲಿಂದ ಕಂಬಿ ಕಿತ್ತಿತು, ಅಂದ್ರೆ ಅಲ್ಲಿಂದ ಹೊರಟಿತು. ಮಕ್ಳೇ, ಕತೆ ನಿಮ್ಗೆಲ್ಲಾರ್ಗು ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಕತೆಯ ನೀತಿ ಏನು? ಯಾವುದೇ ಕಠಿಣ ಸಂದರ್ಭದಲ್ಲಿಯೂ ಸಮಾಧಾನವಾಗಿ ಯೋಚಿಸಿ ಪೂರ್ವಾಪರವನ್ನ ಚಿಂತಿಸಿ ನಿರ್ಧಾರವನ್ನ ಕೈಗೊಳ್ಬೇಕು, ಉಪಾಯವನ್ನ ಮಾಡ್ಬೇಕು. ಹಾಗೆ ಮಾಡದೇ ಇದ್ದಲ್ಲಿ, ಸಂದರ್ಭೋಚಿತವಾಗಿ ನಾವು ಯೋಚಿಸದೇ ಇದ್ದಲ್ಲಿ ಎಂತಹ ತಪ್ಪುಗಳಾಗ್ತವೆ ಅನ್ನೋದನ್ನ ನಾವು ಈಗ ಕಲಿತಾ ಇರುವಂತಹ ಪಾಠದಲ್ಲಿ ತಿಳ್ಕೊಳ್ತೀವಿ. ಹಾಗೆ ಈ ಪಾಠದಲ್ಲಿ ಅದರೊಟ್ಟಿಗೆ ನಾವು ಪದಪುಂಜ, ನುಡಿಗಟ್ಟು ಹಾಗೂ ನಾಣ್ಣುಡಿಗಳನ್ನ ತಿಳ್ಕೊಳ್ತೀವಿ. ನಾನ್ ನಿಮ್ಗೆ ಆಗ್ಲೇ ಹೇಳ್ದೆ ಅಲ್ವಾ ಮಕ್ಳೇ, ದಪ್ಪ ಅಕ್ಷರದಲ್ಲಿ ಬಂದಂತಹ ಪದಗಳನ್ನ ನೀವು ಗಮನಿಸ್ತಾ ಇರಿ ಕಥೆಯಲ್ಲಿ ಅಂತ ಹೇಳಿದೀನಿ. ಅವುಗಳಲ್ಲಿ ನೋಡಿ, ಪದ ಪುಂಜ, ಪುಂಜ ಅಂದ್ರೆ ಗುಂಪು, ನಕ್ಷತ್ರ ಪುಂಜ ಅಂತ ನೀವು ಹೇಳ್ತೀರಲ್ವಾ, ಹಾಗೆ ಪದಗಳ ಗುಂಪು, ಜಲಕ್ರೀಡೆ, ವಿವೇಚನಾ ಶಕ್ತಿ, ಇವೆಲ್ಲ ಪದಪುಂಜಗಳು. ಹಾಗೆ ನುಡಿಗಟ್ಟು, ಪದಪುಂಜಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪದಗಳನ್ನ ಹೊಂದಿದ್ದು ಅವುಗಳಿಗೆ ವಿಶೇಷ ಅರ್ಥ ಇದ್ರೆ ನಾವು ಅದನ್ನ ನುಡಿಗಟ್ಟುಗಳು ಅಂತ ಹೇಳಿ ಹೇಳ್ತೀವಿ. ನಮ್ಮ ಆಡು ಮಾತಿನಲ್ಲಿ ಹಲವಾರು ನುಡಿಗಟ್ಟುಗಳನ್ನ ನಾವು ಬಳಸ್ತೀವಿ. ಎಳ್ಳು ನೀರು ಬಿಡು, ಕಂಬಿ ಕೀಳು, ಕಣ್ಣು ಕಣ್ಣು ಬಿಟ್ಟು ನೋಡು, ಹೊಟ್ಟೆ ಹುಣ್ಣಾಗುವಷ್ಟು ನಗು, ಇಂತಹ ಪದಗಳನ್ನ ನೀವು ನಮ್ಮ ಕಥೆಯಲ್ಲಿ ಗಮನಿಸಿದೀರ. ಇಡೀ ದೇಶದಾದ್ಯಂತ ನಾಡಿನಾದ್ಯಂತ ಬಳಕೆಯಲ್ಲಿದ್ರೆ ಅದು ಗಾದೆ ಮಾತಿನ ತರಹ ಬಳಸ್ತಾ ಇದ್ರೆ ಅದನ್ನ ನಾಣ್ಣುಡಿ ಅಂತೇಳಿ ಹೇಳ್ತೀವಿ. ನಾಡಿನ ನುಡಿಯೇ ನಾಣ್ಣುಡಿ. ಎಲ್ಲರ ಮನೆ ದೋಸೆನೂ ತೂತೆ, ಹುಟ್ಟು ಗುಣ ಸತ್ತರೂ ಹೋಗಲ್ಲ. ನೋಡಿದ್ರಲ್ಲ ಮಕ್ಕಳೇ, ಇಂತಹ ಪದಪುಂಜ, ನುಡಿಗಟ್ಟು ಹಾಗೂ ನಾಣ್ಣುಡಿಗಳನ್ನ ಈ ಪಾಠದಲ್ಲಿ ನೀವು ಮುಖ್ಯವಾಗಿ ಓದುತ್ತಾ ಕಲಿತೀರಾ. ಬನ್ನಿ ಹಾಗಾದ್ರೆ ಇವತ್ತಿನ ಪಾಠ ಯಾವುದು ಅಂತ ಹೇಳಿ ನಾವು ನೋಡೋಣವೇ. ಗಂಧರ್ವ ಸೇನಾ, ಪಾಠ 2, ಗಂಧರ್ವ ಸೇನಾ. ಮಕ್ಕಳೇ, ಈ ಪಾಠವನ್ನ ನಾನು ನಿಮ್ಗೆ 2 ಅವಧಿಯಲ್ಲಿ ಬೋಧಿಸ್ತಾ ಇದ್ದೀನಿ. ಇವತ್ತು ಮೊದಲನೆಯ ಅವಧಿ. ನಾನು ಪಾಠವನ್ನ ಓದ್ತಾ ಹೋಗ್ತೇನೆ, ನೀವು ಅವುಗಳನ್ನ ನಿಮ್ಮ ಬೆರಳಿನಿಂದ ಗುರುತಿಸ್ಕೊಳ್ತಾ ಹೋಗಿ. ಒಂದು ದಿನ ಒಬ್ಬ ರಾಜ ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ಅವನ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ಮಂತ್ರಿಯು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನ ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ರಾಜನ ಒಡ್ಡೋಲಗ ಪರಿಸಮಾಪ್ತಿಗೊಂಡಿತು. ರಾಜನು ಗಂಧರ್ವಸೇನನ ಆತ್ಮಶಾಂತಿಗಾಗಿ 4 ದಿನ ರಾಜ್ಯದಾದ್ಯಂತ ಶೋಕಾಚರಣೆಗೆ ಆಜ್ಞಾಪಿಸಿದ. ಮಂತ್ರಿಯ ಆರೈಕೆಗೆ ವೈದ್ಯರನ್ನ ನೇಮಿಸಿ ಅಂತಃಪುರಕ್ಕೆ ಬಂದ. ಮಕ್ಕಳೇ, ಪುಸ್ತಕವನ್ನ ಗಮನಿಸ್ತಾ ಇದ್ದೀರಲ್ವಾ? ನೋಡಿ, ರಾಜನ ಒಡ್ಡೋಲಗ. ಒಡ್ಡೋಲಗ ಅಂದ್ರೆ ಏನು? ಒಡ್ಡೋಲಗ ಅಂತಂದ್ರೆ ರಾಜಸಭೆ. ರಾಜನು ತನ್ನ ರಾಜ್ಯದ ಆಗು ಹೋಗುಗಳನ್ನ ಮಂತ್ರಿಗಳೊಂದಿಗೆ ಹಿರಿಯರೊಂದಿಗೆ ಸಮಾಲೋಚನೆಯನ್ನ ಮಾಡುವಂತಹ ಸ್ಥಳವೇ ಒಡ್ಡೋಲಗ, ರಾಜಸಭೆ ಅಂತ ಹೇಳಿ ಹೇಳ್ತೀವಿ. ಈ ರಾಜಸಭೆ ನಡೀತಾ ಇರುವಾಗ ಮಂತ್ರಿ ಓಡಿ ಬರ್ತಾರೆ. ಓಡಿ ಬಂದು ರಾಜರನ್ನ ಆತಂಕದಲ್ಲಿ ನೋಡ್ತಾ ಇರೋದನ್ನ ರಾಜರು ಗಮನಿಸಿ ಹೇಳ್ತಾರೆ, ನಿಮ್ಮ ರೋದನಕ್ಕೆ ಕಾರಣವೇನು ಅಂತ ಹೇಳಿ. ರೋದನ ಅಂತಂದ್ರೆ ಅಳು. ಯಾಕೆ ಅಳ್ತಾ ಇದ್ದೀರಾ ಮಂತ್ರಿಗಳೇ ಅಂತ ಹೇಳಿ ಕೇಳ್ತಾರೆ. ಆಗ ಮಂತ್ರಿಗಳು ಸಿಂಹಾಸನವನ್ನ ಮುಟ್ಟಿ ನಮಸ್ಕರಿಸಿ ಏನ್ ಹೇಳ್ತಾರೆ?
ಗಂಧರ್ವ ಸೇನರು ತೀರಿಕೊಂಡರಂತೆ ಅಂತ ಹೇಳಿ ತಮ್ಮ ನಾಲಿಗೆಯನ್ನ ಉದ್ದ ಮಾಡಿ ಅಷ್ಟು ಭಯಭೀತರಾಗಿ ಗಂಧರ್ವ ಸೇನರು ತೀರಿಕೊಂಡರಂತೆ ಅಂತ ಹೇಳಿ ಹೇಳ್ತಾರೆ. ಎಂತ ಅದ್ಭುತವಾದ ಹೆಸರು ಅಲ್ವೇ, ಗಂಧರ್ವ ಸೇನ ಅಲ್ವಾ ಮಕ್ಕಳೇ? ಅದ್ಭುತವಾದ ಹೆಸರು. ಮಂತ್ರಿಗಳ ಪರಿಸ್ಥಿತಿಯನ್ನ ನೋಡಿ ರಾಜ ಕೂಡ ಗಾಬರಿಯಾದ. ಆಮೇಲೆ ರಾಜ ತನ್ನ ಒಡ್ಡೋಲಗವನ್ನ ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ, ಅಂದ್ರೆ ಅಲ್ಲಿಗೆ ಮುಕ್ತಾಯಗೊಳಿಸಿದ. ರಾಜ್ಯದಲ್ಲಿ 4 ದಿನಗಳ ಕಾಲ ಶೋಕಾಚರಣೆಯನ್ನ ಜಾರಿಗೆ ತಂದ. ಗಂಧರ್ವ ಸೇನರ ಆತ್ಮಶಾಂತಿಗಾಗಿ 4 ದಿನಗಳ ಕಾಲ ಶೋಕಾಚರಣೆಯನ್ನ ಜಾರಿಗೆ ತಂದ. ಮಕ್ಕಳೇ, ಇಲ್ಲಿ ಹೊಸ ಪದಗಳನ್ನ ನೀವು ಗಮನಿಸಿದ್ರಿ. ನನ್ನೊಟ್ಟಿಗೆ ಈ ಪದಗಳನ್ನ ನೀವು ಕೂಡ ಓದಿ. ರೋಧಿಸು, ಅಳು, ಒಡ್ಡೋಲಗ, ರಾಜಸಭೆ. ಓದ್ತಾ ಇದ್ದೀರಲ್ವಾ ಮಕ್ಕಳೇ? ಪರಿಸಮಾಪ್ತಿ, ಮುಕ್ತಾಯ, ಶೋಕಾಚರಣೆ, ಸತ್ತವರಿಗೆ ಸಂತಾಪ ಸೂಚಿಸುವುದು. ರಾಜ ರಾಣಿಯರ ಅಂತಃಪುರಕ್ಕೆ ಬಂದ. ಅಂತಃಪುರ ಅಂದ್ರೆ ಏನು? ರಾಣಿಯರು ಇರುವಂತಹ ಸ್ಥಳ, ರಾಣಿ ವಾಸ. ಆಗ ರಾಣಿ ಹತ್ರ ಬಂದು ರಾಜ ಕರಳು ಕಿತ್ತು ಬರುವಂತೆ ಅಳತೊಡಗಿದ. ಕರಳು ಕಿತ್ತು ಬರುವಂತೆ ಅಳು ಅಂದ್ರೆ ತನ್ನ ದುಃಖವನ್ನ ತೋರ್ಪಡಿಸಿಕೊಳ್ಳುವಂತಹ ಒಂದು ರೀತಿಗೆ ನಾವು ಹಾಗೆ ಹೇಳ್ತೇವೆ. ಇದು ಒಂದು ನುಡಿಗಟ್ಟು. ದಪ್ಪ ಅಕ್ಷರದಲ್ಲಿ ಬರ್ತಕ್ಕಂತಹ ಪದಗಳನ್ನ ನೀವು ಗಮನಿಸ್ತಾ ಇರ್ಬೇಕು. ರಾಣಿಯರು ಅವನ ಶೋಕಕ್ಕೆ ಕಾರಣವನ್ನ ಕೇಳ್ತಾರೆ. ಆಗ ರಾಜ ಹೇಳ್ತಾನೆ ನೋಡಿ, ಗಂಧರ್ವ ಸೇನರು ತೀರಿಕೊಂಡರಂತೆ ಎಂದು ಗದ್ಗದ ಕಂಠದಿಂದ ಹೇಳಿದ. ಗದ್ಗದ ಕಂಠ ಅಂತಂದ್ರೆ ಬರ್ತಾ ಇರ್ತಕ್ಕಂತಹ ಅಳುವನ್ನ ಹಿಡ್ಕೊಂಡು ಕಟ್ಕೊಂಡು ಹೇಳ್ತಾರೆ. ರಾಜನ ದುಃಖ ನಮ್ಮ ದುಃಖ ಎಂದು ಕರಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ರಾಜನೇ ಅಳ್ತಾ ಇದ್ದಾರಲ್ಲ ಅಂತ ಎಲ್ಲಾ ಪ್ರಜೆಗಳು, ಎಲ್ಲಾ ಸೇವಕಿಯರು ಕೂಡ ಅಳಕ್ಕೆ ಶುರು ಮಾಡಿದ್ರು. ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲಗಳಿಂದ ತುಂಬಿ ಹೋಯ್ತು. ನೋಡಿ, ಈ ಪದಗಳನ್ನ ನೀವು ಗಮನಿಸಿ. ರಾಜನ ದುಃಖ ನಮ್ಮ ದುಃಖ ಅಂದ್ರೆ ರಾಜನಿಗೆ ಕಷ್ಟ ಬಂದ್ರೆ ಅದು ನಮ್ದಲ್ಲದಿದ್ರೂ ಕೂಡ ನಾವು ಅದರಲ್ಲಿ ಭಾಗಿಗಳಾಗ್ತೇವೆ. ಹಾಗೇನೆ ನಾವು ಆ ಕಷ್ಟವನ್ನ ಅನುಭವಿಸ್ಬೇಕಾಗತ್ತೆ. ಕರಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳು ಅಂದ್ರೆ ಅತಿಯಾದ ದುಃಖವನ್ನ ತೋರ್ಪಡಿಸುವ ರೀತಿ. ರಾಜನ ದುಃಖ ನಮ್ಮ ದುಃಖ, ಇದೊಂದು ನಾಣ್ಣುಡಿ. ಕರಳು ಹಿಂಡುವಂತೆ ಅಳು, ಕರಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳು, ಇದೊಂದು ನುಡಿಗಟ್ಟಾಗಿದೆ. ನೀವು ನಿಮ್ಮ ಪುಸ್ತಕದಲ್ಲಿ ನಾನು ಯಾವುದು ನಾಣ್ಣುಡಿ ಯಾವುದು ನುಡಿಗಟ್ಟು ಅಂತ ಹೇಳುವಾಗ ನೀವು ಅವುಗಳನ್ನ ಗುರುತಿಸ್ಕೊಳ್ತಾ ಹೋಗ್ಬೇಕು. ಅಲ್ಲಿ ಒಂದು ಚುರುಕು ಬುದ್ಧಿಯ ಸೇವಕಿ ಇರ್ತಾಳೆ. ಅವಳು ಮಹಾರಾಣಿಯವ್ರನ್ನ ಕೇಳ್ತಾಳೆ, ಮಹಾರಾಣಿಯವರೇ ಎಲ್ರು ಏಕೆ ಅಳ್ತಿದ್ದಾರೆ ಅಂತ ಹೇಳಿ. ಆಗ ಮಹಾರಾಣಿ ನಿಟ್ಟುಸಿರನ್ನ ಬಿಟ್ಟು, ಅಂದ್ರೆ ದೀರ್ಘವಾದ ಉಸಿರು ಈ ತರಹ ನಿಟ್ಟುಸಿರನ್ನ ಬಿಟ್ಟು ಪಾಪ ಗಂಧರ್ವ ಸೇನರು ತೀರ್ಕೊಂಡ್ರಂತೆ ಅಂತ ಹೇಳಿ ಹೇಳ್ತಾಳೆ. ಆಗ ಚುರುಕು ಬುದ್ಧಿ ಸೇವಕಿ ಕೇಳ್ತಾಳೆ, ನಮ್ಮ ಮಹಾರಾಜರಿಗೂ ಗಂಧರ್ವ ಸೇನರಿಗೂ ಏನ್ ಸಂಬಂಧ? ಗಂಧರ್ವ ಸೇನರು ಏನಾದ್ರೂ ಯುದ್ಧದಲ್ಲಿ ಮಡ್ದಿದಾರಿಯೇ? ಅವರು ಏನಾದ್ರೂ ರಾಜ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿದಾರಿಯೇ? ಅಥವಾ ನಮ್ಮ ಮಹಾರಾಜರ ಸಂಬಂಧಿಕರೇ? ಯಾರು ಇವರು ಗಂಧರ್ವ ಸೇನರು? ಯಾಕೆ ಈ ಶೋಕಾಚರಣೆ ಎಲ್ಲ ಮಾಡ್ತಾ ಇದ್ದೀವಿ ನಾವು? ಯಾರು ಗಂಧರ್ವ ಸೇನರು ಅಂತ ಅವಳು ಆಲೋಚನೆಯನ್ನ ಮಾಡಿ ರಾಣಿಯ ಬಳಿ ಕೇಳ್ತಾಳೆ. ರಾಣಿಗೂ ವಿಷಯ ಗೊತ್ತಿಲ್ಲ, ಅವರು ಯಾರು ಅಂತ ರಾಣಿಗ್ ಗೊತ್ತಿಲ್ಲ. ಆಗ ಅವಳು ರಾಜನ ಬಳಿ ಓಡ್ ಹೋಗಿ ಕೇಳ್ತಾಳೆ, ಗಂಧರ್ವ ಸೇನರು ಯಾರು? ರಾಜನಿಗೆ ಆಗ ಆಲೋಚನೆ ಬರುತ್ತೆ, ರಾಜನಿಗೂ ಗೊತ್ತಿಲ್ಲ. ರಾಜ ಕಣ್ ಕಣ್ ಬಿಟ್ಟು ನಾನೆಂತ ಮೂರ್ಖತನದ ಕೆಲಸ ಮಾಡಿದೆ ಅಂತ ಕೂಡಲೇ ಆಸ್ಥಾನಕ್ಕೆ ತೆರಳ್ತಾನೆ. ಈ ಪದವನ್ನ ಓದಿ, ಇದು ಒಂದು ನುಡಿಗಟ್ಟು. ಆಗ್ಲೇ ವೈದ್ಯರ ಉಪಚಾರದಿಂದ ಸುಧಾರಿಸ್ಕೊಳ್ತಾ ಇದ್ದಂತಹ ಮಂತ್ರಿಯನ್ನ ಕರ್ಸ್ಕೊಳ್ತಾನೆ. ಕರ್ಸ್ಕೊಂಡು ಮಂತ್ರಿಗಳ ಹತ್ರ ಗಂಧರ್ವ ಸೇನರ್ ಯಾರು ಮಂತ್ರಿಗಳೇ ಅಂತ ಕೇಳ್ತಾನೆ. ಮಂತ್ರಿ ಗೊತ್ತಿರ್ಬೇಕಲ್ವೇ? ಮಂತ್ರಿಗಳೇನ್ ಹೇಳ್ತಾರೆ? ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ನನಗೂ ಗೊತ್ತಿಲ್ಲ. ನಮ್ಮ ಪಡೆಯ ಮುಖ್ಯಸ್ಥರು ಗಂಧರ್ವ ಸೇನರು ತೀರಿಕೊಂಡರೆಂದು ಗಂಟಲು ಹರಿಯುವಂತೆ ಅಳುತ್ತಿದ್ದುದನ್ನ ಕಂಡು ನಾನೂ ಅತ್ತೆ ಅಂತ ಮಾರ್ನುಡಿದ. ನೋಡಿ, ಗಂಟಲು ಹರಿಯುವಂತೆ ಅಳು ಅಂದ್ರೆ ಗಟ್ಟಿಯಾಗಿ ಅಳ್ತಾ ಇದ್ರು ಪಡೆಯ ಮುಖ್ಯಸ್ಥರು. ಮಾರ್ನುಡಿದ ಅಂತಂದ್ರೆ ಹೇಳಿದ. ಆಗ ಇದನ್ನ ಕೇಳ್ತಾ ಇದ್ದಂತಹ ರಾಜನಿಗೆ ಕೋಪ ನೆತ್ತಿಗೇರುತ್ತೆ. ನೀನೊಬ್ಬ ಮೂರ್ಖ, ಗಂಧರ್ವ ಸೇನಾ ಯಾರು ಅಂತ ಕೂಡ್ಲೆ ಕಂಡು ಹಿಡ್ಕೊಂಡ್ ಬಾ ಅಂತ ಹೇಳಿ ಕದರ್ತಾರೆ. ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು ಅಂತ ಮಂತ್ರಿಗಳು ಯೋಚಿಸ್ತಾ ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದರು. ಹೊಸ ಪದಗಳನ್ನ ಗಮನಿಸಿ, ನನ್ನೊಟ್ಟಿಗೆ ನೀವು ಕೂಡ ಓದಿ. ನಿಟ್ಟುಸಿರು, ದೀರ್ಘವಾಗಿ ಬಿಡುವ ಉಸಿರು. ಮಾರ್ನುಡಿ, ಪ್ರತಿಯಾಗಿ ಮಾತನಾಡು. ಓದ್ತಾ ಇದ್ದೀರಲ್ವಾ ಮಕ್ಳೇ? ಉದ್ಘರಿಸು, ಹೇಳು. ಗದ್ಗದ ಕಂಠ, ನಿಂತು ನಿಂತು ಬರುವ ಮಾತು. ಅಮ್ಮ ಏನಾದ್ರೂ ತಗೊಂಡ್ಯಾ, ನೀನ್ ತಗೊಂಡ್ಯಾ, ನೀನ್ ತಗೊಂಡ್ಯಾ ಅಂತ ಗದ್ರುವಾಗ ನೀವ್ ಹೇಗ್ ಹೇಳ್ತೀರಾ? ಇಲ್ಲ ಅಮ್ಮ, ನಾನ್ ತಗೊಂಡಿಲ್ಲ, ಹೀಗೆ ಅಳು ಬರ್ತಾ ಇದ್ರು ಕಟ್ಕೊಂಡ್ ಹೇಳ್ತೀರಲ್ವಾ, ಅದು ಗದ್ಗದ ಕಂಠ. ಇವುಗಳ ವಿವರವನ್ನ ತಿಳ್ಕೊಳ್ಳಿ ಮಕ್ಳೇ. ಗಂಟಲು ಹರಿಯುವಂತೆ ಅಳು ಅಂದ್ರೆ ಗಟ್ಟಿಯಾಗಿ ಕೂಗು, ಇದು ಒಂದು ನುಡಿಗಟ್ಟು. ಕೇಳಿದ ಕಿವಿ ಊರಿಗೆ ಮಾರಿ ತಂದಿತ್ತು, ಇದರ ಅರ್ಥವನ್ನ ತಿಳ್ಕೊಳ್ಳಿ. ಒಬ್ಬರ ಮಾತನ್ನು ಸರಿಯಾಗಿ ಅರ್ಥೈಸಿಕೊಳ್ಳದೆ, ಕೇಳಿಸಿಕೊಳ್ಳದೆ, ಪೂರ್ವಾಪರ ತಿಳಿಯದೆ ಮಾತನಾಡಿ ಅದು ಊರೆಲ್ಲಾ ಸುದ್ದಿಯಾಗಿ ಕೆಡುಕನ್ನ ಉಂಟು ಮಾಡುವುದು ಅಲ್ವಾ? ಇದೇ ಮಾತನ್ನ ಮಂತ್ರಿಗಳು ಕೂಡ ಚಿಂತಿಸಿದ್ರಲ್ವೇ? ಇದು ಒಂದು ನಾಣ್ಣುಡಿ.
ಕಾಲಿಗೆ ಬುದ್ಧಿ ಹೇಳಿದ ಅಂದ್ರೆ ಸ್ಥಳವನ್ನು ಬಿಟ್ಟು ಹೊರಟ, ಇದು ಒಂದು ನುಡಿಗಟ್ಟಾಗಿದೆ. ಮಂತ್ರಿಗಳು ಪಡೆಯ ಮುಖ್ಯಸ್ಥನ ಹತ್ರ ಬರ್ತಾರೆ, ಕೇಳ್ತಾರೆ ಗಂಧರ್ವ ಸೇನ ಯಾರು? ಅವನ್ಗಾದ್ರೂ ಗೊತ್ತಿರ್ಬೇಕಲ್ವಾ? ಅವ್ರೇನ್ ಹೇಳ್ತಾರೆ? ನನಗೂ ತಿಳಿದಿಲ್ಲ ಸ್ವಾಮಿ, ಅವರು ತೀರಿಕೊಂಡರೆಂದು ನನ್ನ ಹೆಂಡತಿ ಅಳುತ್ತಿದ್ದಳು, ಈ ಸುದ್ದಿಯನ್ನ ನಿಮ್ಗೆ ಹೇಳ್ಬೇಕು ಅನಿಸ್ತು, ನಾನ್ ಹೇಳ್ದೆ ಅಂತ ಹೇಳಿ ಹೇಳ್ತಾರೆ. ಮಂತ್ರಿ ತಲೆ ಮೇಲೆ ಕೈ ಹೊತ್ತು ಕುಳಿತ. ಪಡೆಯ ಮುಖ್ಯಸ್ಥನ ಹೆಂಡತಿಯನ್ನ ವಿಚಾರಿಸಲು ತೆರಳ್ದ. ಪಡೆಯ ಮುಖ್ಯಸ್ಥನ ಹೆಂಡತಿ ಗೊತ್ತಿರ್ಬೇಕಲ್ವೇ? ನೋಡಿ ಎಂತಹ ಸುಂದರವಾದ ಪರಿಸರ ಮಕ್ಕಳೇ. ಇಲ್ಲಿ ಹೋಗ್ತಾರೆ ಮಂತ್ರಿಗಳು, ಪಡೆಯ ಮುಖ್ಯಸ್ಥನ ಹೆಂಡತಿ ಬಳಿ ಕೇಳ್ತಾರೆ, ಗಂಧರ್ವ ಸೇನರು ಯಾರು? ಅವಳೇನ್ ಹೇಳ್ತಾಳೆ ನೋಡಿ, ಸ್ವಾಮಿ ಗಂಧರ್ವ ಸೇನರ ಪರಿಚಯ ನನಗಿಲ್ಲ, ಕೆರೆಯ ಬಳಿ ಮಡವಾಳತಿ ಗಂಧರ್ವ ಸೇನರು ಸತ್ತನೆಂದು ಬಾಯಿ ಬಡಿದುಕೊಂಡು ಅಳುತ್ತಿದ್ದಳು, ಅದನ್ನ ನೋಡಿ ನಾನು ಅತ್ತೆ. ನೋಡಿದ್ರ ಅವಳಿಗೂ ಕೂಡ ಗೊತ್ತಿಲ್ಲ. ಮಂತ್ರಿಯು ತಲೆ ತಲೆ ಚಚ್ಚಿಕೊಂಡ. ಎಲ್ಲರೂ ಮಡಿವಾಳತಿ ಮನೆಗೆ ಹೋದರು. ಗಂಧರ್ವ ಸೇನರು ಯಾರು ಎಂದು ಕೇಳಿದರು. ನೋಡಿ ಮಕ್ಕಳೇ, ಮಡಿವಾಳ್ತಿ ಅಳ್ತಾ ಇದ್ದಾಳೆ ಅಂತ ಪಡೆಯ ಮುಖ್ಯಸ್ಥನ ಹೆಂಡತಿ ಅತ್ಲು, ಪಡೆಯ ಮುಖ್ಯಸ್ಥನ ಹೆಂಡತಿ ಅಳ್ತಾ ಇದ್ದಾಳೆ ಅಂತ ಪಡೆಯ ಮುಖ್ಯಸ್ಥ ಅತ್ತ, ಪಡೆಯ ಮುಖ್ಯಸ್ಥ ಅಳ್ತಾ ಇದ್ದಾನೆ ಅಂತ ಮಂತ್ರಿಗಳತ್ರು, ಮಂತ್ರಿ ಅಳ್ತಾ ಇದ್ದಾರೆ ಅಂತ ರಾಜ ಹತ್ರು, ರಾಜ ಅತ್ತ ಅಂತ ಇಡೀ ದೇಶವೇ ಅಳ್ತಾ ಇದೆ, ಶೋಕಾಚರಣೆಯನ್ನೇ ಜಾರಿಗೆ ತಂದಿದ್ದಾರೆ. ಹಾಗಾದ್ರೆ ಯಾರು ಮಕ್ಕಳೇ ಗಂಧರ್ವ ಸೇನಾ? ಮಡಿವಾಳ್ತಿಗೆ ಗೊತ್ತಿರಬಹುದಾ? ನೋಡೋಣ ಬನ್ನಿ. ನೋಡಿ, ಎಲ್ಲರೂ ಮಡಿವಾಳ್ತಿಯ ಮನೆಗೆ ಹೋಗಿದ್ದಾರೆ. ಗಂಧರ್ವ ಸೇನರು ಯಾರು ಅಂತ ಹೇಳಿ ಕೇಳಿದ್ರು. ಮಡಿವಾಳ್ತಿ ಅಳ್ತಾ ಕೂತಿದ್ದಾಳೆ. ಅವಳು ಏನ್ ಹೇಳ್ತಾಳೆ ನೋಡಿ, ಸ್ವಾಮಿ ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವ ಸೇನ ನನ್ನ ಪ್ರೀತಿಯ ಕತ್ತೆ ಎಂದಳು. ಹಾಗಾದ್ರೆ ಗಂಧರ್ವ ಸೇನ ಯಾರು? ಕತ್ತೆ. ನೋಡಿ, ಹಾರ ಎಲ್ಲ ಹಾಕ್ಬಿಟ್ಟಿದ್ದಾಳೆ, ಶೋಕಾಚರಣೆಯನ್ನ ಮಾಡ್ತಾ ಇದ್ದಾಳೆ ಅಲ್ವಾ? ಅಷ್ಟಕ್ಕೆ ಸುಮ್ನಿರ್ಲಿಲ್ಲ, ಹೇಗ್ ಹೇಳ್ತಾಳೆ ನೋಡಿ, ನಮ್ಮ ಎಲ್ಲಾ ವ್ಯವಹಾರಗಳನ್ನ ನೋಡಿಕೊಳ್ಳುತ್ತಿದ್ದ ಸ್ವಾಮಿ ನಿನ್ನೆ ರಾತ್ರಿ ಕಣ್ಮುಚ್ಕೊಂಡ್ಬಿಟ್ಟ, ನನ್ ಹೊಟ್ಟೆ ಮೇಲೆ ಕಲ್ ಹಾಕ್ಬಿಟ್ಟ ಎಂದು ಬೊಬ್ಬಿಟ್ಟು ಅತ್ತಳು. ಏನಿದು ಮಕ್ಕಳೇ ಕಣ್ಮುಚ್ಕೊಂಡ್ಬಿಟ್ಟ ಅಂದ್ರೆ? ಅಂದ್ರೆ ತೀರಿ ಹೋದ, ಹೊಟ್ಟೆ ಮೇಲೆ ಕಲ್ ಹಾಕ್ಬಿಟ್ಟ ಅಂದ್ರೆ ಮೋಸ ಮಾಡಿದ, ಬಿಟ್ಟು ಹೋದ ಅನ್ನುವಂಥದ್ದು. ಇವೆರಡೂ ಕೂಡ ನುಡಿಗಟ್ಟುಗಳಾಗಿವೆ.
ಇದನ್ನ ಕೇಳಿದ ಮಂತ್ರಿ, ಪಡೆಯ ಮುಖ್ಯಸ್ಥ ಮತ್ತು ಅವನ ಹೆಂಡತಿ ಒಬ್ಬರ ಮುಖವನ್ನ ಒಬ್ಬರು ನೋಡಿಕೊಂಡ್ರು. ನಾವೆಂತ ಮೂರ್ಖರಾದ್ವಿ ಅಂತ ಹೇಳಿ ಅವರು ಒಬ್ಬರ ಮುಖವನ್ನ ಒಬ್ರು ನೋಡ್ಕೊಂಡ್ರು. ಅಲ್ಲಿಂದ ಕಂಬಿ ಕಿತ್ತರು. ಕಂಬಿ ಕಿತ್ತರು ಅಂದ್ರೆ ಅಲ್ಲಿಂದ ಹೊರಟು ಬಿಟ್ರು. ಈಗ ನೀವು ಹಲವಾರು ನುಡಿಗಟ್ಟುಗಳನ್ನ ನೋಡಿದೀರಾ ಅಲ್ವೇ? ಇಲ್ಲೊಂದು ಚಟುವಟಿಕೆ ಇದೆ. ಇಲ್ಲಿ ನುಡಿಗಟ್ಟುಗಳ ಅರ್ಥವನ್ನ ಕೊಟ್ಟಿದ್ದೀನಿ, ಅದಕ್ಕೆ ಸರಿಯಾದ ನುಡಿಗಟ್ಟನ್ನ ನೀವು ಹೇಳ್ಬೇಕು. ತೀರಿಕೊಂಡ, ಇದಕ್ಕೆ ಸರಿಯಾದ ನುಡಿಗಟ್ಟು ಯಾವ್ದಿದೆ ಮಕ್ಕಳೇ ಹೇಳಿ? ಹಾ, ಸರಿಯಾಗಿ ಹೇಳ್ತಾ ಇದ್ದೀರಾ. ಕಣ್ಮುಚ್ಕೊಂಡ್ಬಿಟ್ಟ. ಮೋಸ ಮಾಡಿದ, ಬಿಟ್ಟು ಹೋದ, ಇದಕ್ಕೆ ಹೊಟ್ಟೆ ಮೇಲೆ ಕಲ್ ಹಾಕು, ಸರಿಯಾಗಿ ಹೇಳ್ತಾ ಇದ್ದೀರಾ. ತಿರುಗಿ ಮಾತನಾಡದೆ ಹೊರಡು, ಇದಕ್ಕೆ ಯಾವ ನುಡಿಗಟ್ಟಿದೆ? ಕಂಬಿ ಕೀಳು. ಸರಿಯಾಗಿದೆ ನಿಮ್ಮ ಉತ್ತರ ಮಕ್ಕಳೇ. ಹಾಗೆ ಈ ವಿಷಯವನ್ನ ಮಂತ್ರಿಗಳು ರಾಜನಿಗೆ ಬಂದು ಹೇಳಲೇಬೇಕಲ್ವೇ? ಮಂತ್ರಿ ಅರಮನೆಗೆ ಬಂದು ರಾಜನಿಗೆ ನಿಜಾಂಶವನ್ನ ತಿಳಿಸಿದ, ಸತ್ಯವನ್ನ ಹೇಳ್ದ. ರಾಜ ಮಂತ್ರಿಗೆ ಹಿಗ್ಗಾ ಮುಗ್ಗಾ ಬೈದನು. ಹಿಗ್ಗಾ ಮುಗ್ಗಾ ಅಂದ್ರೆ ತುಂಬಾ ಬೈದ ಅಂತ. ಇದು ಕೂಡ ಒಂದು ನುಡಿಗಟ್ಟಾಗಿದೆ. ಈ ವಿಷಯ ರಾಣಿಯರ ಕಿವಿಗೂ ಮುಟ್ಟಿತು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲವೂ ಬಿದ್ದವು ಎನ್ನುವಂತೆ ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕೆ ರಾಣಿಯರು ತಮ್ಮ ಪಕ್ಕೆಲುಬು ಮುರಿಯುವವರೆಗೂ ನಕ್ಕರು. ಒಂದು ಕುರಿ ಹಳ್ಳಕ್ ಬಿದ್ರೆ ಎಲ್ಲವೂ ಬಿದ್ವು ಅನ್ನೋ ತರಹ ಒಬ್ರ ಮಾತನ್ನ ಒಬ್ರು ಕೇಳಿ ಎಲ್ಲರೂ ಮೂರ್ಖರಾದ್ರು ಅಂತ ಹೇಳಿ ರಾಣಿಯರು ಎಲ್ಲರೂ ನಗ್ತಾರೆ. ಹಾಗೇನೆ ಇವರ ಪಕ್ಕೆಲುಬು ಮುರಿಯೋವರೆಗೂ ನಕ್ಕರು. ರಾಣಿಯರು ಪಕ್ಕೆಲುಬು ಮುರಿಯೋವರೆಗೂ ನಕ್ಕರು. ಪಕ್ಕೆಲುಬು ಮುರಿಯೋವರೆಗೆ ಅಂದ್ರೆ ಭುಜ, ಪಕ್ಕೆಲುಬುಗಳೆಲ್ಲವೂ ಕೂಡ ನೋವು ಬರ್ಬೇಕು, ಅಷ್ಟು ನಕ್ರು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲವೂ ಬಿದ್ದವು ಅಂದ್ರೆ ಏನು? ಕುರಿ ಮಂದೆಯಲ್ಲಿ ಮುಂದಿನ ಕುರಿಯನ್ನ ನೋಡಿ ಹಿಂದಿನವು ಅನುಕರಿಸ್ತಾ ಇರ್ತವೆ. ನೀವು ನೋಡಿರ್ತೀರ ಅಲ್ವಾ ಮಕ್ಕಳೇ, ಕುರಿ ಮಂದೆಯನ್ನ ನೋಡಿರ್ತೀರ. ಸಾಧಕ ಬಾಧಕಗಳನ್ನ ಚಿಂತಿಸದೆ ದಾರಿ ನೋಡದೆ ಸಾಗುತ್ತವೆ. ಮುಂದಿನ ಕುರಿ ಹಳ್ಳಕ್ಕೆ ಬಿದ್ದರೆ ಅದರೊಟ್ಟಿಗೆ ಎಲ್ಲವೂ ಬೀಳುತ್ತವೆ. ಬೇರೆಯವರನ್ನ ಅನುಕರಿಸಿ ಮೂರ್ಖರಾಗುತ್ತವೆ. ಕಥೆಯನ್ನ ಗಮನವಿಟ್ಟು ಕೇಳಿದ್ದೀರಾ? ಹಾಗಾದ್ರೆ ನೀವು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನೋದನ್ನ ಮುಂದಿನ ಚಟುವಟಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ನೋಡಿ, ಇಲ್ಲೊಂದು ಬಿಟ್ಟ ಸ್ಥಳವನ್ನ ಕೊಟ್ಟಿದ್ದೀನಿ, ಅದರ ಉತ್ತರಗಳು ಕೂಡ ಕೆಳಗಡೆ ಇವೆ. ಇವುಗಳನ್ನ ಸರಿಯಾದ ಸ್ಥಳಗಳಲ್ಲಿ ನೀವು ಭರ್ತಿ ಮಾಡಬೇಕು. ಓದಿ ಮಕ್ಕಳೇ.
ಬನ್ನಿ ಮಕ್ಳೇ, ನಿಮ್ಮ ಉತ್ತರ ಸರಿಯಾಗಿದೆ ಅಂತ ಹೇಳಿ ನಾವು ನೋಡೋಣವೇ. ಒಬ್ಬ ರಾಜ ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಅಳುತ್ತಾ ಬಂದನು. ರಾಜನು ಅವನ ರೋದನಕ್ಕೆ ಕಾರಣ ಕೇಳಿದನು. ಮಂತ್ರಿಯು ಏನ್ ಹೇಳಿದ್ರು? ಮಂತ್ರಿಗಳು ಗಂಧರ್ವಸೇನರು ತೀರಿಕೊಂಡರಂತೆ. ಎಂದನು. ರಾಜನ ಒಡ್ಡೋಲಗ ಬರಿತಾ ಇದ್ದೀರಾ? ನೀವು ಕೂಡ ಬರಿಬೇಕು. ಅಲ್ಲಿಗೆ ಪರಿಸಮಾಪ್ತಿ. ಪರಿಸಮಾಪ್ತಿಗೊಂಡಿತು. ರಾಜನು ಎಲ್ಲಿಗೆ ಬಂದ್ರು? ಅಂತಃಪುರಕ್ಕೆ ಬಂದು ಕರಳು ಕಿತ್ತು ಬರುವಂತೆ ಗದ್ಗದ ಕಂಠದಿಂದ ಏನ್ ಹೇಳಿದ್ರು? ಗಂಧರ್ವ ಸೇನರು ತೀರಿಕೊಂಡರಂತೆ ಎಂದು ಹೇಳಿದರು ಅಲ್ವಾ? ನೀವು ಕೂಡ ಇದೇ ಉತ್ತರವನ್ನ ಬರ್ದಿದ್ದೀರಾ? ಸರಿ ಮಕ್ಳೇ, ನೋಡಿ ಮಕ್ಳೇ, ನೀವು ಈ ಪಾಠದಲ್ಲಿ ಹಲವಾರು ಹೊಸ ಪದಗಳನ್ನ ಗಮನಿಸಿದ್ದೀರಾ ಅಲ್ವಾ? ಈ ಹೊಸ ಪದಗಳನ್ನ ಸನ್ನಿವೇಶದಲ್ಲಿ ನಾವು ಹೇಗೆ ಬಳಸಬಹುದು ಅನ್ನೋದನ್ನ ಇಲ್ಲಿ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೇನೆ. ನೀವು ರಾಮಾಯಣದ ಕಥೆಗಳನ್ನ ಕೇಳಿರ್ತೀರಾ. ನೋಡಿ, ಸೀತೆಯನ್ನು ಹುಡುಕುತ್ತಾ ಕಾಡಿಗೆ ಬಂದ ಹನುಮಂತನು ಅವಳನ್ನು ಅಶೋಕವನದಲ್ಲಿ ನೋಡಿ ನಿಟ್ಟುಸಿರು ಬಿಟ್ಟನು. ಸೀತೆಯು ರಾಮನನ್ನು ನೆನೆದು ರೋಧಿಸುತ್ತಾ ಕುಳಿತಿದ್ದಳು. ಅರ್ಥವನ್ನ ನೀವು ಗಮನಿಸ್ತಾ ಇರ್ಬೇಕು ಮಕ್ಕಳೇ. ನೀನು ಯಾರೆಂದು ಸೀತೆ ಕೇಳಲು ನಾನು ರಾಮನ ಬಂಟ ಹನುಮಂತ ಎಂದು ಮಾರ್ನುಡಿದನು. ಇದನ್ನು ಕೇಳಿದ ಸೀತೆಯು ಗದ್ಗದ ಕಂಠದಿಂದ ರಾಮ ಹೇಗಿದ್ದಾರೆ, ನನ್ನನ್ನು ಯಾವಾಗ ಇಲ್ಲಿಂದ ಕರೆದೊಯ್ಯುವರೋ ಎಂದು ಉದ್ಗರಿಸಿದಳು. ಇಂದ್ರಜಿತನು ಹನುಮಂತನನ್ನು ಬಂಧಿಸಿ ರಾವಣನ ಒಡ್ಡೋಲಗಕ್ಕೆ ಕರೆದೊಯ್ದನು. ಈ ರೀತಿಯಲ್ಲಿ ನೀವು ಹೊಸ ಪದಗಳನ್ನ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಬೇಕು. ಇದನ್ನ ನೀವು ಬರ್ಕೊಳ್ಳಿ ಮಕ್ಕಳೇ. ಈ ಪದಗಳನ್ನ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ. ಬರ್ಕೊಳ್ತಾ ಇದ್ದೀರಾ? Very good.
ಹಾಗೆಯೇ ಈ ಪಾಠದಲ್ಲಿ ನೀವು ಹಲವಾರು ಪದಪುಂಜಗಳನ್ನ ನೋಡಿದ್ರಿ. ಪದಪುಂಜ ಅಂತಂದ್ರೆ ಪದಗಳ ಗುಂಪು. ನೋಡಿ, ಒಂದು ಪದದ ಸುತ್ತಲೂ ಹಲವಾರು ಪದಗಳಿವೆ. ಈ ಪದಗಳನ್ನ ಹೇಗೆ ಪದಪುಂಜ ಮಾಡೋದು ಅಂತ ಹೇಳಿ ನೋಡೋಣವೇ. ಪವಿತ್ರ, ಇದ್ರ ಜೊತೆಗೆ ಸ್ಥಳ, ಪವಿತ್ರ ಸ್ಥಳ, ಪವಿತ್ರ ಸ್ನಾನ, ಈ ಪದಗಳನ್ನ ನೀವು ಬಳಸ್ತೀರಾ ಅಲ್ವಾ? ಪವಿತ್ರ ಯಾತ್ರೆ, ಪವಿತ್ರ ಭಾವನೆ, ಪವಿತ್ರ ನದಿ. ಪವಿತ್ರ ನದಿಗೆ ಒಂದು ಉದಾಹರಣೆ ಕೊಡಿ. ಹಾ, ಸರಿಯಾಗಿದೆ, ಗಂಗಾ ನದಿ. ನೋಡಿ, ಈ ಚಟುವಟಿಕೆಯನ್ನ ನೀವು ಪೂರ್ಣಗೊಳಿಸಬೇಕು. ಈ ಪದಗಳನ್ನ ನೋಡ್ಕೊಂಡು ನೀವು ಪದಪುಂಜವನ್ನ ರಚಿಸಬೇಕು. ವೀರ ಜೊತೆಗೆ ಬಾಲಕ ಇದ್ದಾಗ ವೀರ ಬಾಲಕ, ಸರಿಯಾಗಿದೆ ನಿಮ್ಮ ಉತ್ತರ. ಇದೇ ರೀತಿಯಲ್ಲಿ ಉಳಿದವುಗಳನ್ನ ನೀವು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರಿಬೇಕು. ಹಾಗೆಯೇ ನುಡಿಗಟ್ಟುಗಳು, ಹಲವಾರು ನುಡಿಗಟ್ಟುಗಳನ್ನ ಈ ಪಾಠದಲ್ಲಿ ನೀವು ಕಲ್ತ್ಕೊಂಡಿದ್ದೀರಾ ಅಲ್ವೇ? ಈ ನುಡಿಗಟ್ಟುಗಳನ್ನ ಓದಿ.
ನಾಲಿಗೆಯನ್ನು ಉದ್ದ ಮಾಡಿ, ಮೂಗು ತೂರಿಸಿ, ಗಂಟಲು ಹರಿಯುವಂತೆ ಕೂಗು, ಕೋಪ ನೆತ್ತಿಗೇರು, ತಲೆ ತಲೆ ಚಚ್ಚಿಕೋ, ಕಣ್ಮುಚ್ಕೊಂಬಿಟ್ಟ, ಹೊಟ್ಟೆ ಮೇಲೆ ಕಲ್ ಹಾಕ್ಬಿಟ್ಟ. ಈ ನುಡಿಗಟ್ಟುಗಳನ್ನ ನೀವು ನಿಮ್ಮ ಪಾಠದಲ್ಲಿ ಗಮನಿಸಿದ್ದೀರಾ, ಇವುಗಳ ಅರ್ಥವನ್ನು ಕೂಡ ತಿಳ್ಕೊಂಡಿದ್ದೀರಾ ಅಲ್ವೇ ಮಕ್ಕಳೇ? Very good.
ಹಾಗೆಯೇ ನಾಣ್ಣುಡಿಗಳು ನೋಡಿ, ಈ ನಾಣ್ಣುಡಿಗಳನ್ನ ಇಲ್ಲಿ ಸಂಗ್ರಹಿಸಿ ಬರೆದಿದ್ದೇನೆ, ಓದಿ ಮಕ್ಕಳೇ. ಮನೆಗೆ ಮಾರಿ ಪರರಿಗೆ ಉಪಕಾರಿ, ಅಕ್ಕಿ ಮೇಲೂ ಆಸೆ ನೆಂಟರ ಮೇಲೂ ಪ್ರೀತಿ, ಮಾತು ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು, ತಾ ಕಳ್ಳ ಪರರ್ ನಂಬ. ಇಂತಹ ನುಡಿಗಟ್ಟುಗಳನ್ನ ನೀವು ಗಮನಿಸಿದ್ದೀರಾ. ಹಾಗಾದ್ರೆ ನಿಮಗೆ ಮನೆಗೆಲಸವನ್ನ ನಾನು ಕೊಡ್ತಾ ಇದ್ದೀನಿ. ಪಾಠವನ್ನ ಓದಿ ನುಡಿಗಟ್ಟುಗಳನ್ನ ಗುರುತಿಸಿ ಬರೆಯಿರಿ. ಪಾಠದಲ್ಲಿ ಹಲವಾರು ನುಡಿಗಟ್ಟುಗಳು ಬಂದಿದಾವೆ. ಪಾಠವನ್ನ ಓದಿ ನೀವು ನುಡಿಗಟ್ಟುಗಳನ್ನ ಹಾಗೆಯೇ ನಾಣ್ಣುಡಿಗಳನ್ನ ಗುರುತಿಸಿ ಬರಿಬೇಕು.
ವಿಶೇಷ ಸೂಚನೆ ಇದೆ ಮಕ್ಕಳೇ, ಹೊಸ ಪದಗಳನ್ನ ಅರ್ಥ ಮಾಡಿಕೊಂಡು ನುಡಿಗಟ್ಟು ಹಾಗೂ ನಾಣ್ಣುಡಿಗಳನ್ನ ವಿವೇಚಿಸಿ ಪಾಠವನ್ನ ಮನೆಯಲ್ಲಿ 2 ಬಾರಿ ಓದ್ಬೇಕು. ಮಕ್ಕಳೇ, ನಿಮ್ಗೆಲ್ಲರಿಗೂ ಕೂಡ ಒಂದು ಒಗಟನ್ನ ಕೊಡ್ತಾ ಇದ್ದೀನಿ. ಮುಂದಿನ ಅವಧಿಯಲ್ಲಿ ನೀವು ಇದರ ಉತ್ತರವನ್ನ ನನ್ಗೆ ಹೇಳ್ಬೇಕು. ಮುಚ್ಚಿದ್ರೆ ಒಂದು, ಬಿಚ್ಚಿದರೆ ಸಾವಿರ. ನಾನ್ಯಾರು? ಮುಚ್ಚಿದ್ರೆ ಒಂದು, ಬಿಚ್ಚಿದರೆ ಸಾವಿರ. ನಾನ್ಯಾರು? ಒಗಟನ್ನ ಬಿಡಿಸಿ ಮುಂದಿನ ಅವಧಿಯಲ್ಲಿ ಹೇಳಿ. ಧನ್ಯವಾದಗಳು. ರಮ್ಯಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೆಳ್ತೂರ್ ಕಾಲೋನಿ, ಬೆಂಗಳೂರು ದಕ್ಷಿಣ ವಲಯ 4.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.